Hi everyone, welcome to my channel. ಇವತ್ತು 4 ರೀತಿಯ ಬೇಬಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಟ್ಟೆಗೆ ನಾನು Krosha ನೀಡಲಿಂದ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಕುಚ್ಚು ಕಟ್ಟೋಕ್ಕೆ 167 ದಾರನ ಸುತ್ಕೊಂಡಿದ್ದೀನಿ. ಹಾಗೆ ತುದಿಗೆ ಗಮ್ ಹಾಕಿ ಅದನ್ನು ಚೂಪಾಗಿ ಮಾಡ್ಕೊಂಡಿದ್ದೀನಿ. ಹೋಲಲ್ಲಿ ನೀಟಾಗಿ ತೆಗಿಬೇಕಲ್ವ, ಅದಕ್ಕೋಸ್ಕರ. ಬೇಬಿ ಕುಚ್ಚನ್ನ ಲೆಂತ್ ಆದಷ್ಟು ಚಿಕ್ಕದಾಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಎಳೆಗಳು ಸ್ವಲ್ಪ ಜಾಸ್ತಿ ಇದ್ದರೆ ನೀಟಾಗಿ ಕಾಣಿಸುತ್ತೆ. ಮೇಲೆ ಕೆತ್ಕೊಂಡು ಅದನ್ನು ಮೊದಲು ನೀಟಾಗಿ ಒಂದೇ ರೀತಿ ಮಾಡ್ಕೋಬೇಕು. ಸೂಜಿಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಬ್ಯಾಕ್ ಸೈಡಿಂದ ಕುಚ್ಚಿನ ಮಿಡ್ಲಲ್ಲಿ ಮೇಲಕ್ಕೆ ಎತ್ಕೊಂಡು ಅದನ್ನು ಟೈಟಾಗಿ ಒಂದೆರಡು ಮೂರು ಸಲ ಸುತ್ತಬೇಕು. ಸುತ್ತಿ 2 ಸಲ ನಾಟನ್ನು ಹಾಕೋಬೇಕು. ನಾಟನ್ನು ಹಾಕ್ಕೊಂಡು ಎಡಗಡೆಯಿಂದ ಬಲಗಡೆಗೆ ಒಂದ್ಸಲ ಸೂಜಿನ ಹಾಕಿ ಆಮೇಲೆ ಬ್ಯಾಕ್ ಸೈಡಿಂದ ಅದನ್ನು ಹೀಗೆ ತರಬೇಕು. ಅದು ಅಲ್ಲೇ ಲಾಕ್ ಆಗುತ್ತೆ. ಆಮೇಲೆ ನೀಟ್ ಮಾಡಿಕೊಂಡು ಕುಚ್ಚು ಎಷ್ಟು ಉದ್ದಕ್ಕೆ ಬೇಕು ಅಷ್ಟು ನೋಡಿಕೊಂಡು ಕಟ್ ಮಾಡಬೇಕು. ಬೇಬಿ ಕುಚ್ಚು ಆದಷ್ಟು ಗಿಡ್ಡ ಮಾಡಿ ಕಟ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿರುತ್ತೆ. ಅಲ್ಲೇ ಪಕ್ಕದಲ್ಲಿ ಒಂದು ಬೆರಳಿನ ಅಂತರವನ್ನು ನೋಡಿಕೊಂಡು ನಾನು ಮತ್ತೊಂದು ಕುಚ್ಚನ್ನು ಹಾಕೋಕ್ಕೆ ಹೋಲ್ನ ಮಾಡಿಕೊಂಡೆ. ಮೆಷರ್ಮೆಂಟ್ ಟೇಪ್ನ ಸಹಾಯದಿಂದ ಕೂಡ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಎಷ್ಟು ಗ್ಯಾಪ್ ಬೇಕು ಅನ್ನೋದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೋದು. ಇನ್ನೊಂದು ಕಲರಲ್ಲಿ ನಾನು ಕುಚ್ಚನ್ನು ಕಟ್ತಾಯಿದ್ದೀನಿ. ಇದು ಕೂಡ 167 ದಾರನ ತಗೊಂಡಿದ್ದೀನಿ. ಸೇಮ್ ಮೊದಲು ಯಾವ ರೀತಿ ಕುಚ್ಚನ್ನ ಕಟ್ಕೋತಾ ಇದ್ದೀನಿ ಅದೇ ರೀತಿ ಜರಿ ಥ್ರೆಡ್ಡಿಂದ ನಾಟ್ನ ಮಾಡ್ಕೋತಾ ಇದ್ದೀನಿ.
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲರ್ ಸೆಟ್ಟಿಂಗ್ನ ನಾವು ಮಾಡ್ಕೋಬೋದು. 2 ಕೆಂಪು, 2 ಬಿಳಿ, 3 ಕೆಂಪು, 3 ಬಿಳಿ, 4 ಕೆಂಪು, 4 ಬಿಳಿ, ಈ ಥರ ಬೇರೆ ಬೇರೆ ರೀತಿಯಲ್ಲಿ ನಾವು ಡಿಸೈನ್ಗಳನ್ನ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕೆಂಪು, ಒಂದು ಬಿಳಿ ಬಣ್ಣದ ಕುಚ್ಚನ್ನು ಕಟ್ಟಿದ್ದೀನಿ. ನೋಡಿ, ಫೈನಲಾಗಿ ನಾನು ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ನೆಕ್ಸ್ಟ್ ಡಿಸೈನ್ನ ನಾನು ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೂ ಕೂಡ 160 ಎಳೆ ದಾರನ ತಗೊಂಡಿದ್ದೀನಿ. ಮೊದಲಿಗೆ ಬಟ್ಟೆಗೆ Krosha ನೀಡಲ್ನಿಂದ ಹೋಲ್ ಮಾಡಿಕೊಂಡು ಕುಚ್ಚನ್ನು ಮೇಲೆ ತೆಗೆದು ಕೆಳಗಿನ ಭಾಗನ 2 ಪಾರ್ಟಾಗಿ ಡಿವೈಡ್ ಮಾಡಿ ಮೇಲೆ ಇದ್ದ ಕುಚ್ಚನ್ನು ನಾನು ಕೆಳಗಡೆ ತಗೊಂಡಿದ್ದೀನಿ. ಇದು ಜಡೆ ಹೆಣೆದ ರೀತಿಯಲ್ಲಿ ನಾವು ಇದನ್ನು ಈ ಡಿಸೈನ್ನ ರೆಡಿ ಮಾಡ್ತಾ ಇದ್ದೀವಿ. ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಇದನ್ನು ನಾವು ಬ್ಯಾಲೆನ್ಸ್ನ ಸರಿಯಾಗಿ ಮಾಡಿಕೊಂಡ್ರೆ ಮಾತ್ರ ಈ ಡಿಸೈನ್ ಚೆನ್ನಾಗಿ ಬರುತ್ತೆ. ಸೂಜಿಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಕೆಳಭಾಗದಿಂದ ನಾವು ನೀಡಲ್ನ ಮೇಲೆ ತೆಗಿಬೇಕು. ಇದರಲ್ಲಿ ನಮ್ಮ ಹ್ಯಾಂಡ್ಲಿಂಗ್ ಅದನ್ನು ನಾವು ಟೈಟಾಗಿ ಹಿಡ್ಕೊಂಡ್ರೆ ಮಾತ್ರ ನೀಟಾಗಿ ಡಿಸೈನ್ ಬರುತ್ತೆ. ನಾವು ಲೂಸ್ ಮಾಡ್ಕೊಂಡ್ವಿ ಅಂತಂದರೆ ಡಿಸೈನ್ ಹಾಳಾಗೋಗುತ್ತೆ. ಸ್ವಲ್ಪ ಹುಷಾರಾಗಿ ಮಾಡಬೇಕಾಗುತ್ತೆ. ಟೈಟಾಗಿ 2 ಸಲ ನಾವು ಸುತ್ಕೊಂಡು ನೀಡಲ್ಗೊಂದು ಬೀಡ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬೀಡ್ಸ್ ಮಿಡಲ್ ಬರೋ ಹಾಗೆ ಅರೇಂಜ್ ಮಾಡಿಕೊಂಡು 2 ಸಾರಿ ಮತ್ತೆ ಟೈಟಾಗಿ ಸುತ್ಕೋಬೇಕು. ಸುತ್ಕೊಂಡು ನಾವು ನಾಟ್ ಮಾಡಿಕೊಂಡ್ರೆ ಲಾಕ್ ಆಗುತ್ತೆ.
ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಜರಿ ಥ್ರೆಡ್ನ ನಾನು ಮಿಡ್ಲಿಂದ ತಗೊಂಡು ಹೋಗೋದ್ರಿಂದ ಜರಿ ಥ್ರೆಡ್ ಸ್ವಲ್ಪ ಟೈಟಾಗಿ ಲಾಕ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾನು 2 ಸಲ ಈ ರೀತಿ ಲಾಕ್ ಮಾಡ್ಕೋತೀನಿ. ಕುಚ್ಚು ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕು. ಫೈನಲಾಗಿ ಈ ಡಿಸೈನ್ ಈ ರೀತಿಯಾಗಿ ಕಾಣಿಸುತ್ತೆ. ಮಿಡ್ಲಲ್ಲಿ ಒಂದು ಬೀಡ್ಸ್ ಇಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಡಿಸೈನ್ಗೆ ಮಿಡ್ಲಲ್ಲಿ ಹೋಲ್ ಇರುವಂಥ ಈ ರೀತಿಯ ಒಂದು ಬೀಡ್ಸ್ನ ತಗೊಂಡಿದ್ದೀನಿ. ಈ ಡಿಸೈನ್ಗೆ ನಾನು 120 ಎಳೆ ದಾರನ ತಗೊಂಡಿದ್ದೀನಿ. 120 ಎಳೆ ದಾರಕ್ಕಿಂತ ಜಾಸ್ತಿ ಎಳೆ ಈ ಒಂದು ಹೋಲಿಂದ ಮೂವ್ ಆಗೋದಿಲ್ಲ. ಸೊ ಹಾಗಾಗಿ 120 ಎಳೆ ದಾರನ ನಾನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಕುಚ್ಚು ಕಟ್ಟೋದಕ್ಕೆ.
ನಿನ್ನೆ ಅವಳು ನೀನು ಆಟ ಆಡ್ಬೇಕಾದ್ರೆ ಅಷ್ಟು ಚಂದ ಆಟ ಆಡ್ತಿದ್ಲು, ನಿನಗೆ ಒಂದು ಚೂರು ಇದಿಲ್ಲ ಅಲ್ಲ ಬಾಬು?
ಸೇಮ್ ನಾವು ಮೊದಲು ಡಿಸೈನ್ಗೆ ಯಾವ ರೀತಿ
ಅಷ್ಟೇ ಅಲ್ಲ, ನೀನು ನಿನ್ನ ತಂಗಿ ಜೊತೆ ಇದು ಮಾಡೋದು ಹೀಗೇನಾ?
ಸೂಜಿಯಿಂದ ದಾರದಿಂದ ಅದನ್ನು ನಾಟ್ ಮಾಡಿಕೊಂಡು ಹಾಗೆಯೇ ಈ ಡಿಸೈನ್ ಕೂಡ ಮಾಡ್ಕೋತಾ ಇದ್ದೀನಿ. ಟೈಟಾಗಿ 2-3 ಸಲ ಸುತ್ತಕೊಂಡು ನಾವು ಅದನ್ನು ನಾಟ್ ಮಾಡ್ಕೋಬೇಕು. ಹಾಗೆ ಬ್ಯಾಕ್ ಸೈಡಿಂದ ಅದನ್ನು ಕುಚ್ಚು ಕಟ್ಟಿರೋದರ ಒಳಗೆ ತಂದರೆ ಟೈಟಾಗಿ ಲಾಕ್ ಆಗುತ್ತೆ, ಬಿಚ್ಕೊಡೋದಿಲ್ಲ.
ಬಾಬಾ ಅಕ್ಕ ಕೊರ್ಲೆ ಮಗ ಬಚ್ಚಿ ದಾನಿ.
ನೀಟಾಗಿ ನೋಡಿಕೊಂಡು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಡಿಸೈನ್ ನಾನು ಡಿಸೈನ್ ಕೂಡ ನಾನು Krosha ನೀಡಲಿಂದ ಹೋಲ್ ಮಾಡ್ಕೊಂಡಿದ್ದೀನಿ.
ಹೀಗೇನೆ ವಿಡಿಯೋ ಹಾಕಿದರೆ ಎಲ್ಲರೂ ನಗ್ಬೋದು
ರಿಂಗ್ ಬೀಡನ್ನ ನಾನು ಈ ಡಿಸೈನ್ಗೆ ತಗೊಂಡಿದ್ದೀನಿ. ರಿಂಗ್ ಬೀಡನ್ನ ಮೇಲಕ್ಕೆ ಮಾಡಿಕೊಂಡು ಕುಚ್ಚು ಕಟ್ಕೋಬೇಕು.
ಅಲ್ವಾ ತಾನೆ? ಹೀಗೇನೆ ವಿಡಿಯೋ ಹಾಕಿದರೆ ನಗ್ಬೋದು ಎಲ್ಲ, ಎಂತ ಕಿರ್ಕಿರಿ ಅಂತ.
ಜರಿ ಥ್ರೆಡನ್ನು ಟೈಟಾಗಿ ಸುತ್ಕೊಂಡು ನಾಟ್ ಮಾಡ್ಕೋತಿದ್ದೀನಿ.
ಇದರಲ್ಲಿ ಕೂಡ ಎರಡು ರೀತಿಯ ಡಿಸೈನ್ನ ನಾವು ನೋಡ್ಬೋದು. ಬೀಡನ್ನ ಮೇಲೆ ಮಾಡಿದರೂ ಒಂದು ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಈ ರೀತಿ ಕೆಳಗೆ ಮಾಡಿದರೂ ಕೂಡ ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಡನ್ನ ಕೆಳಗೆ ಮಾಡಿಕೊಂಡು ಕುಚ್ಚನ್ನು ಕಟ್ ಮಾಡಿದರೆ ಎಷ್ಟು ಲೆಂತ್ ಬೇಕು ಅನ್ನೋದು ಸಹ ನಮಗೆ ನೀಟಾಗಿ ಗೊತ್ತಾಗುತ್ತೆ. ಫೈನಲ್ ಆಗಿ ಕಾಣಿಸುತ್ತೆ. ನಾಲ್ಕು ಡಿಸೈನ್ನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇವತ್ತಿನ ಈ ನಾಲ್ಕು ಡಿಸೈನ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.